ಇರಪ್ಪ, ಇದೇನಿದು? ಇದು ತೆಗಿಯಪ್ಪ, ಇದು ತ್ವರೆನಿ ತೆಗಿಯೋದು.
ನೋಡಿ ನೋಡಿ, ಈ ರೀತಿ ಮಾಡ್ತಾರಲ್ಲ ಇವ್.
ಏನಿದು? ನಿಮ್ಮ ಆರ್ಡರ್ ರೋಡ ಇದು.
ಯಾರು ಇದು? ಯಾರೇ ಇಂಜಿನಿಯರ್?
ಹೇಳಪ್ಪ ಅಣ್ಣ.
ಇಂಜಿನಿಯರ್ ನಂಬರ್ ಕೊಡ. ಯಾರೇ ಇಲ್ಲಿ ಬಾರ ಇಲ್ಲಿ. ಯಾರೇ ಇಂಜಿನಿಯರ್ ನಂಬರ್ ಕೊಡ ಇಲ್ಲಿ.
ಕಾರಲ್ಲಿ ಎಲ್ಲಿ ಹೋಗ್ತಿದ್ರ ಮರೆಯ? ನಿಮ್ ಗಾಡಿ ಓಡಾಡೋದು ಎಲ್ಲಿ ಅಂತ ಇರ್ತದೆ ಇದು?
ಸಂಜೆ ಗಂಟೆಯಲ್ಲಿ ಮಳೆ ಬಂದ್ರೆ ಉಳಿಯಲ್ವಲ್ಲ ಅದು.
ಎಂ ಹಾಕಿದ್ರೆ ಓನೆ ಮಾಡ್ಕೊಂಡು ಹೋಗ್ತಿದ್ರೆ ನಿಮ್ ಪಾಡ್ ನೀವು.
ಒಂದ್ ಮಳೆ ಬಂದ್ರೆ ಹೊರ್ಟೋದ್ರ ಕತೆ. ಒಂದ್ ಮಳೆ ಬಂದ್ರೆ, ಯಾವ ಗಾಡಿಗಳು ಬಂದ್ರೆ ಎಲ್ಲೂ ಕಟ್ಟದೆ. ಕೈಲಿ ಹಿಡಿದ್ರೆ ಅದು ಬಂದ್ಬಿಡ್ತದೆ. ಇವರು ಕಷ್ಟಪಟ್ಟು ರೋಡ್ ಟ್ಯಾಕ್ಸ್ ಕಟ್ತಾರೆ, ಕಷ್ಟಪಟ್ಟು ಇನ್ಶೂರೆನ್ಸ್ ಕಟ್ತಾರೆ.
ಎಣ್ಣೆನೇ ಹಾಕಿಲ್ಲ.
ಇಲ್ಲ ಮಾಡ್ಬೇಡಿ, ಬಿಟ್ಬಿಟ್ರೆ ಯಾವ್ದು ರೂಪಾಯಿ ಬಿಟ್ಟಿರ್ತದೆ. ಇಲ್ಲ ಮಾಡಿದ್ರೆ ನೆಕ್ಸ್ಟ್ ನೀಟಾಗಿ ಮಾಡಿ, ನೀಟಾಗಿ ಮಾಡ್ಬಿಟ್ಟು ಹೋಗಿ.
ಕಾಟಾಚಾರಕ್ಕೆ ಮಾಡ್ತೀರಿ.
ತೊಪ್ಪೆ ಸಾರ್ಸ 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 ಹೋಯ್ತಾ ಇದ್ದೀರ ನಿಮ್ಮ ಪಾಡ್ ನೀವು.
ಯಾರೇ ಯಾರೋ ಯಾರೇ ಇಂಜಿನಿಯರ್ ನಂಬರ್ ಕೊಡ. ಗಾಡಿ ನಿಲ್ಸಬಿಡು, ಗಾಡಿ ನಿಲ್ಸಬಿಡು, ಇಲ್ಲೇ ಇರ್ಲಿ. ಗಾಡಿ ನಿಲ್ಸ್ಬಿಡು, ಇಲ್ಲೇ ಇರ್ಲಿ. ನೋಡ ಯಾಕೆ ಬಂದಲ್ಲ
ಬೇರೆ ತೊಪ್ಪೆ ಸಾರಿಸ್ತಾರಲ್ಲ, ತೊಪ್ಪೆ ಸಾರ್ಸಲ್ಲ, ಹಳ್ಳಿ ಸಾರ್ಸ ಸಾರ್ಸ ಹೋಯ್ತಾ ಇದೀರಪ್ಪ ನಿಮ್ಮ ಪಾಡ್ ನೀವು.
ನೋಡಿ. ಹಿಂಗ್ ಹಾಕಿ ಉಳಿಯಲ್ಲ ಕಣೆ ಇದು, ಉಳ್ಕೊಳ್ಳಲ್ಲ ಇದು, ವೇಸ್ಟ್ ಇದು.
ಏನು ಎಲ್ಲಿ ಹುಡುಕೋದು?
ಸುಮ್ಮನೆ ದುಡ್ಡು ವೇಸ್ಟು.
ಈ ಗಾಡಿ ಹೊಡೆದ್ರೆ ಮುಗೀತಿದ್ರ ಮೇಲೆ.
ನೂರಾರು ಕೋಟಿ ಇದಕ್ಕೂ ಇವ್ರ ಮನೆ ಹಾಳಾಗೋರು. ನೂರಾರು ಕೋಟಿ ದಸರಾ ದುಡ್ಡು, ಪುಕ್ಸಟ್ಟೆ ದುಡ್ಡು ತಿಂತಾರೆ.
ಅವ್ರು ಬರಕ್ಕೆ ಫೋನ್ ಮಾಡಿ.
ಎಲ್ಲ ಇನ್ನೊಬ್ಬ ಇತ್ತಲ್ಲ, ಫೋನ್ ನಂಬರ್ ಕೊಡಿ ಅಲ್ಲಿ. ಅರ್ಧಂಪರ್ಧಂ ಕಾಲ್ಗೆ ಮೆಚ್ಕೊಂಡಲ್ಲ. ಸುಮ್ಮನೆ ನಮ್ ದುಡ್ಡೇ ಇದು. ಇನ್ನೇನು ರಾಜಕಾರಣಿಗಳು ಅವ್ರ ಮನೆ ಅಂತಂದಾರ? ಅಧಿಕಾರಿಗಳು ಇದ್ರಲ್ಲೂ ನುಂಗಿ ನೀರು ಕುಡಿತಾರ. ಸ್ವಲ್ಪ ಮಾಡೋದ್ ಮಾಡ್ತಿದ್ದೀರಿ, ಸುತ್ತ ಹಾಕೊಂಡ್ ಬುಡಿ ಜೋರಾಗಿ. ಬಾಯ್ಲಿ ಮಗನೇ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ. ನೋಡಿ, ಮೈಸೂರು ಮಹಾನಗರ ಪಾಲಿಕೆಯಿಂದ ಏನ್ ದಸರಾಗೆ ಸಂಬಂಧಪಟ್ಟಾಗೆ ಪ್ಯಾಚ್ಗಳನ್ನ ಹಾಕ್ತಾರೆ, ಡಾಂಬರೀಕರಣ ಮಾಡ್ತಾರೆ ಪ್ಯಾಚ್ಗಳು ಹಾಕಿ. ಈ ಪ್ಯಾಚ್ಗಳು ಹಾಕುವಂತ ಸಂದರ್ಭದಲ್ಲಿ ಎಲ್ಲಿನೂ ಸಹ ಕರೆಕ್ಟಾಗಿ ಕೂರ್ಸಲ್ಲ. ಮತ್ತೆ ಡಾಂಬರೀಕರಣ ಮಾಡಿದಂತ ಸಂದರ್ಭದಲ್ಲಿ ರೋಲರ್ನ ಕರೆಕ್ಟಾಗಿ ಬಿಡಲ್ಲ. ಈಗಾಗಲೇ ಎರಡು ಮೂರು ಕಡೆ ಕಿತ್ತೋಗಿದೆ. ಒಂದ್ ಕಡೆಯಿಂದ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಒಂದ್ ಕಡೆಯಿಂದ ಕಿತ್ತೋಯ್ತಿದೆ. ಆ ಇಂಜಿನಿಯರು ಅವ್ರ ಜನ್ಮಕ್ಕೆ ಬೆಂಕಿ ಹಾಕ ಕಬ್ಲಿ ಮುಂಡೆ ತಾವು. ಅದು ಯಾವ ತರ ಕೆಲಸ ಮಾಡಿಸ್ತಾವ ನಮಗಂತೂ ಗೊತ್ತಿಲ್ಲ. ಪ್ರಾಮಾಣಿಕವಾಗಿ ಹೇಳ್ರಿ ಅವ್ರಿಗೆ, ಹೇಳಿ ಕೆಲಸ ಕ್ಲೀನಾಗಿ ಕೆಲಸ ಮಾಡಿಸಿ. ಎರಡಲ್ಲಿ ರೋಡ್ ಸುತ್ಸಿ ಅರ್ಧಂಬರ್ಧಂ ಸುತ್ತವ್ರೆ, ಸಂಜೆ ಗಂಟೆ ಕಿತ್ತೋಯ್ತಿದೆ. ಯಾರಪ್ಪ ಮನೆ ದುಡ್ಡು? ಯಾರಪ್ಪ ಮನೆ ದುಡ್ಡು?
ಹಾಕ್ಬಿಡಕ್ ಬಿಡು ಇದ್ರೆ
ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ನೋಡಿ, ಕೆಲಸ ಮಾಡ್ತಾರೆ ಅವರು ನೀಟಾಗಿ. ಒಬ್ಬ ಜೊತೆಲಿ ನಿಂತ್ಕೊಂಡು ಕೆಲಸ ಮಾಡಿಸಿ. ಸುಮ್ಮನೆ ಸಾರ್ವಜನಿಕ ದುಡ್ಡು ಈ ರೀತಿ ಪೋಲ್ ಮಾಡ್ತಾ ಇದ್ರಲ್ಲ, ನಿಮ್ಮಂತ ಅಯೋಗ್ಯರನ್ನ ಎಲ್ಲೂ ನೋಡಿಲ್ಲಪ್ಪ.
ಅದ್ರ ಮೇಲೆ ಇದು
ಇಂಥ ಏಸ್ಕೆ ದುಡ್ಡು ತಿನ್ಬೇಕು ಅಂತ ನಿಮ್ಮ ಮನೇಲಿ ಬರ್ದ್ಬಿಟ್ಟಿದ್ದ. ಇಂಥವೆಲ್ಲ ಈ ಪ್ಯಾಚ್ ಮಾಡೋದ್ರೂ ದುಡ್ಡು ತಿನ್ಬೇಕಾ? ನಿಮ್ ಜನ್ಮದ ಬೆಂಕಿ ಹಾಕವ್ರೆ. ನಿಮ್ಗೆ ಮಾನ ಮರ್ಯಾದಿಲ್ವೇನ್ರಿ? ಅರ್ಥ ಮಾಡ್ಕೊಳ್ಳಿ.
ಈ ಕಡೆ ಬನ್ನಿ, ಜಾಗ ಐತಲ್ಲ ಬನ್ನಿ.
ಪ್ರಾಮಾಣಿಕವಾಗಿ ಕೆಲಸ ಮಾಡಿಸಿ ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತೇವೆ. ಕರೆಕ್ಟಾಗಿ ಕ್ಲೀನಾಗಿ ನೀಟಾಗಿ ಕೆಲಸ ಮಾಡಿಸಿ.
ಸಿ ಸಾಹೇಬ್ರು ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಮುಗಿಸೋ ಕರ್ಕೊಂಡ್ಬನ್ನಿ ಸರ್. ನೋಡಿ, ಆಗ್ಲೇ ಕಿತ್ತೋಗೈತೆ ಎಷ್ಟೋ ಕಡೆ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಏನು ಮೈಸೂರು ವಾರ್ಡ್ ನಂಬರ್ 37 ರಾಘವೇಂದ್ರ ನಗರ ಕಾವೇರಿ ಮುಖ್ಯ ರಸ್ತೆ ದಸರಾ ಸಂಬಂಧಪಟ್ಟಾಗೆ ಡಾಂಬರೀಕರಣ ಮಾಡ್ತಾ ಇದ್ರು, ಪ್ಯಾಚ್ ಮಾಡ್ತಾ ಇದ್ರು. ಆ ಪ್ಯಾಚ್ ವರ್ಕ್ ಮಾಡೋದ್ ನೋಡಿ ಮನ್ಸು ತುಂಬಾ ಬೇಜಾರಾಯ್ತು. ಡಾಂಬರಿ ಕೆಳಗಡೆ ಡಾಂಬರ್ ಹಾಕ್ತಾನೆ ಜಲ್ಲಿ ಹಾಕ್ಬಿಟ್ಟು ಆ ರೋಲರು ಕರೆಕ್ಟಾಗಿ ಬಿಡದೇನೆ ಅರ್ಧಂಬರ್ಧಂ ಹೋಗ್ತಾ ಇದ್ರು. ಯಾಕಂದ್ರೆ ಕೆಳಗಡೆ ಆಲ್ರೆಡಿ ಆಗ್ಲೇ ಒಂದ್ ಕಡೆ ಕಿತ್ತೋಗಿದೆ. ಅದು ನೋಡಿ ಮನ್ಸು ಸಹಿಸಕ್ಕಾಗ್ಲಿಲ್ಲ, ಬಂದು ಕೆಲಸ ನಿಲ್ಸಿದ್ವಿ. ನಿಮ್ಮ ಹೆಸರು ಏನ್ ಗೆಳೆಯರೆ? ಯೋಗೇಶ್ ಅವರು. ಏನ್ ಕೆಲಸ ಮಾಡ್ತೀರಿ ನೀವು? ರೈತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕೆಲಸ ತಡೆದಿದ್ದೀವಿ. ಸಂಬಂಧಪಟ್ಟಂತ ಇಂಜಿನಿಯರು AC ಸಾಹೇಬ್ರಿಗೆ ಕರೆ ಮಾಡಿದ್ವಿ. ಅವ್ರು ಇಂಜಿನಿಯರ್ಗೆ ಸ್ಥಳಕ್ಕೆ ಕಳಿಸ್ತೀವಿ ಅಂತ ಹೇಳಿದ್ರು, ಇನ್ನೂ ಬಂದಿಲ್ಲ. ಆದ್ರೆ ಈ ರೀತಿ ಅನ್ಯಾಯ, ಈ ರೀತಿ ದ್ರೋಹ ಮಾಡಬಾರ್ದು ಅಂತ ಗುತ್ತಿಗೆದಾರ್ಗಾಗ್ಲಿ, MLAಗಳಿಗಾಗ್ಲಿ, MPಗಳಿಗಾಗ್ಲಿ, ನಗರ ಪಾಲಿಕೆ ಸದಸ್ಯರುಗಳಿಗಾಗ್ಲಿ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಕೈ ಮುಗಿದು ಕೇಳ್ತೇವೆ, ಇಂಥ ಇಷ್ಟೊಂದು ಅನ್ಯಾಯ ಅಕ್ರಮಗಳು ಮಾಡಕ್ ಹೋಗ್ಬೇಡಿ. ಶಾಶ್ವತವಲ್ಲ. ಎಂತೆಂಥವ್ರೆ ಏನೇನ್ ಆಗ್ಬಿಟ್ಟವ್ರೆ, ಈ ತರ ಎಕ್ಕಡ ದುಡ್ಡೆಲ್ಲ ತಿನ್ನಕ್ ಹೋಗ್ಬೇಡಿ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ರಿ. 100ಕ್ಕೆ 25 30 ರೂಪಾಯಿ ತಿನ್ರ, 100ಕ್ಕೆ 75 80 90 ತಿನ್ಕೊಂಡು ನಿಮ್ಗೆ ಒಪ್ಪ ಮಾಡ್ಕೊಂಡ್ರೆ ಏನ್ರ? ನೀವು ಮಾನ ಮರ್ಯಾದಿಲ್ವೇನ್ರ? ನೋಡಿ, ಇವತ್ತು ತಡೆದಿದ್ವಿ, ಇಂಜಿನಿಯರ್ ಬಂದಿಲ್ಲ. ಅವ್ರು ನಾಳೆ ಬರ್ತಾರೆ ಸರ್, ಕೆಲಸ ನಿಲ್ಸಿದ್ವಿ ಅಂತ ಹೇಳ್ತಾ ಇದಾರೆ. ನಾವೇನ್ ಮಾಡಕ್ಕಾಗುತ್ತೆ? ಬುಲ್ಡೋಜರ್ ಅಲ್ಲಿ ಇರ್ತದೆ, ಬುಲ್ಡೋಜರ್ ಅಲ್ಲಿ ಇರ್ತದೆ ಕೆಲಸ. ಇಂಜಿನಿಯರ್ ಬಂದು ಮಾತಾಡಗಂಟ ನಾವು ಬಿಡಲ್ಲ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಡ ದೇವತೆ ಚಾಮುಂಡೇಶ್ವರಿಗೆ, ಕಳಪೆ ಕಾಮಗಾರಿ ಮಾಡೋ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ನಮಸ್ಕಾರ, ಧನ್ಯವಾದಗಳು. ಗೆಳೆಯರೇ, ಕೆಲಸ ತಡೆದಿದ್ದೇವೆ.
ಸುಮ್ಮನೆ ನಾಳೆ ನಾವು
ಯೋಗೇಶ್ ಅವರು ಅಲ್ಲೊಂದು ಸ್ವಲ್ಪ ಡಾಂಬರೀಕರಣ ಮಿಕ್ಕ ಬಿಡುತ್ತೆ ಸರ್, ಅದನ್ನು ಮಾಡ್ಬಿಟ್ಟು ಬರ್ತೀವಿ, ಇಲ್ಲೇ ತಂದು ನಿಲ್ಲಿಸ್ತೀವಿ ಅಂತ ಹೇಳ್ತಾ ಇದಾರೆ.
ಆಯ್ತು ಸರ್.
ಏನಪ್ಪ, ನೀವು ಗ್ಯಾರಂಟಿನಾ? ನೀವು ಗ್ಯಾರಂಟಿನಾ?
ತಂದು ನಿಲ್ಲಿಸ್ತೀವಿ ಬಿಡಿ ಸರ್ ಈಗ ನಾಳೆ.
ನೋಡಪ್ಪ, ತಂದು ನಿಲ್ಲಿಸ್ತೀವಿ ಅಂತ ಅವ್ರು ಒಪ್ಕೊತಾ ಇದಾರೆ. ಮಾನವೀಯತೆ ದೃಷ್ಟಿಲಿ ಪಾಪ ಲಾಸ್ ಆಗ್ಬಾರ್ದು ಅಂತ ಕಳಿಸ್ತಾ ಇದ್ವಿ. ಬಂದು ರೆಡಿ ಮಾಡ್ಬಿಟ್ಟು ಗಾಡಿಯಲ್ಲಿ ನಿಲ್ಸ್ಬಿಡಪ್ಪ.
ಸರಿ ಸರ್, ಆಯ್ತು.
ಆಯ್ತು.
ನಾನು ನಾಳೆ ಇಲ್ಲೇನೆ ನಿಲ್ಲಿಸ್ತೀವಿ ಗಾಡಿಯ.
ಹಾ ಹಾ ಸರಿ ಸರಿ ಗೆಳೆಯರೆ, ಆಯ್ತು.
ಇಲ್ಲಿ ಮಾತುಕತೆ ಆದ್ಮೇಲೆ ಮಾಡೋದ ಬಿಡಿ.